ನಮಸ್ಕಾರ. ಕಣ್ಣಿಗೆ ಕಾಣೋ ದೃಶ್ಯಗಳು ಹೇಳೋದು ಅರ್ಧ ಸತ್ಯ, ಕಾಣದೇ ಇರೋ ವಿಷಯಗಳಲ್ಲೇ ಅಡಗಿರುತ್ತೆ ಬಗೆದಷ್ಟು ನಿಗೂಢ ಸತ್ಯ. ಕಣ್ಣಿಗೆ ಕಂಡಿದ್ದು ಕಾಣದೇ ಇರೋದು ಎಲ್ಲವನ್ನ ನಿಮ್ಮ ಮುಂದೆ ಇಡೋ ಪ್ರಯತ್ನವೇ ಈ ವಿಶೇಷ ಕಾರ್ಯಕ್ರಮ ಕಂಡಿದ್ದು ಕಾಣದ್ದು. ನಾನು ಚೈತ್ರ ಹರೀಶ್. ಹತ್ತು ವರ್ಷ ದೆಹಲಿ ಗದ್ದುಗೆಯಲ್ಲಿದ್ದ ಆಮ್ ಆದ್ಮಿ ಸೋತಿದ್ದು ಹೇಗೆ? ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರ ಪಡೆದುಕೊಂಡಿದ್ದು ಹೇಗೆ? ಆಪ್ಗೆ ಜೈ ಅಂತ ಇದ್ದ ಆಮ್ ಆದ್ಮಿಗಳು ಬಿಜೆಪಿಗೆ ಬಹುಪರಾಕ್ ಹೇಳಿದ್ದೇಕೆ? ದೆಹಲಿಯಲ್ಲಿ ಎಎಪಿ ಪಕ್ಷದ ಸೋಲಿಗೆ ಕಾರಣ ಏನು? ಸತತವಾಗಿ ಸೋತ ಜಾಗದಲ್ಲಿ ಬಿಜೆಪಿ ಕಮಾಲ್ ಮಾಡಿದ್ದು ಹೇಗೆ?
ಹಳ್ಳಿಯಿಂದ ಡಿಲ್ಲಿವರೆಗೂ ಬಿಜೆಪಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಸಚಿವರು, ಸಿಎಂಗಳ ಆದಿಯಾಗಿ ಎಲ್ಲರೂ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ದೇಶವನ್ನೇ ಗೆದ್ದಂತಹ ಆನಂದ ಬಿಜೆಪಿಯವರ ಮುಖದಲ್ಲಿ ಕಾಣಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಆ ಒಂದು ಗೆಲುವು, ದೆಹಲಿಯ ಗೆಲುವು. ಹತ್ತು ವರ್ಷ ಅಧಿಕಾರದಲ್ಲಿದ್ದ ಎಎಪಿಗೆ ಸೋಲುಣಿಸಿದ್ದೇಗೆ ಬಿಜೆಪಿ? ಕೇಜ್ರಿವಾಲ್, ಸಿಸೋಡಿಯಾ, ಜೈನ್ ಹೀನಾಯ ಸೋಲಿಗೆ ಕಾರಣ ಏನು? ಭ್ರಷ್ಟಾಚಾರ, ಜೈಲುವಾಸ, ಕಿತ್ತಾಟ ಆಮ್ ಆದ್ಮಿಗೆ ಕಂಟಕವಾಗಿದ್ದು ಏನೆಲ್ಲ? ಡೆಲ್ಲಿ ದೇಶದ ರಾಜಧಾನಿ, ರಾಷ್ಟ್ರ ರಾಜಕಾರಣದ ಕೇಂದ್ರ ಸ್ಥಾನ, ಪಾರ್ಲಿಮೆಂಟ್ ಪವರ್ ಹೌಸ್. ಅಷ್ಟೇ ಯಾಕೆ, ರಾಜಕಾರಣದ ಪ್ರತಿಯೊಂದು ಕದಲಿಕೆಯೂ ಆಗೋದು ಅಲ್ಲಿಂದಲೇ. ಅಂತ ಒಂದು ಪ್ರದೇಶದ ಅಧಿಕಾರ ಅದ್ಯಾಕೋ ರಾಷ್ಟ್ರೀಯ ಪಕ್ಷಗಳಿಂದ ದೂರವಾಗಿತ್ತು. ದಶಕಗಳ ಕಾಲ ದೇಶವನ್ನಾಳಿದ ಕಾಂಗ್ರೆಸ್ಗೂ ಸಿಕ್ಕಿರಲಿಲ್ಲ. ದೇಶದಲ್ಲಿ ಅಧಿಕಾರ ನಡೆಸ್ತಾ ಇರೋ ಬಿಜೆಪಿಗೂ ಜೈ ಅಂದಿರಲಿಲ್ಲ. ಆದ್ರೆ ಈಗ ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿಯ ಕನಸು ನನಸಾಗಿದೆ. ದೆಹಲಿಯ ಗದ್ದುಗೆಯಲ್ಲಿ ಕೂರುವ ಅವಕಾಶವನ್ನ ಬಿಜೆಪಿ ಪಡೆದುಕೊಂಡಿದೆ. ಎಸ್, ಎರಡೂವರೆ ದಶಕಗಳ ಬಳಿಕ, ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ. ದೆಹಲಿಯನ್ನ ಗೆಲ್ಲಲೇಬೇಕು ಅಂತ ಪಣತೊಟ್ಟಿದ್ದ ಬಿಜೆಪಿ ಕೊನೆಗೂ ತಾನಂದುಕೊಂಡಿದ್ದನ್ನ ಸಾಧಿಸುವ ತವಕದಲ್ಲಿದೆ. ಎಪ್ಪತ್ತು ಕ್ಷೇತ್ರಗಳ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದೆಂದೂ ಇಲ್ಲದ ರೀತಿ ಭರ್ಜರಿ ಬಹುಮತ ಪಡೆದುಕೊಂಡಿರೋ ಬಿಜೆಪಿ ದೆಹಲಿಯಲ್ಲಿ ಬಿಜೆಪಿ ಬಾವುಟ ಹಾರಿಸಲು ತಯಾರಿ ಮಾಡಿಕೊಳ್ತಾ ಇದೆ.
ಸತತ ಎರಡು ಬಾರಿ ಗೆದ್ದು ದೆಹಲಿಯಲ್ಲಿ ಆಮ್ ಆದ್ಮಿಯದ್ದೇ ಪಾರುಪತ್ಯ ಅಂತ ಮೆರೆದಿದ್ದ ಆಪ್ ತನ್ನ ಆಟ ಮುಗಿಸಿದೆ. ಕಳೆದ ಬಾರಿ ಗೆದ್ದಿದ್ದ ಸೀಟುಗಳಲ್ಲಿ ಅರ್ಧದಷ್ಟನ್ನೂ ಗೆಲ್ಲಲಾಗದೆ ಸೋಲಿಗೆ ಶರಣಾಗಿದೆ. ಸತತ ಎರಡು ಬಾರಿ ಗೆದ್ದು ಹತ್ತು ವರ್ಷದಲ್ಲಿ ಅಧಿಕಾರದಲ್ಲಿ ಇದ್ರೂ ಸಹ ಆಮ್ ಆದ್ಮಿ ಪಕ್ಷ ಜನರ ವಿಶ್ವಾಸವನ್ನ ಗಳಿಸಲು ವಿಫಲವಾಗಿದೆ. ಕಳೆದ ಎರಡು ಮೂರು ವರ್ಷಗಳಲ್ಲಿ ನಡೆದ ಬೆಳವಣಿಗೆಗಳಿಂದ ಆಮ್ ಆದ್ಮಿಗೆ ಹಿನ್ನಡೆ ಆಗಿದ್ದು ದೆಹಲಿ ಜನರು ಭಾರೀ ಹೊಡೆತ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷದ್ದು ಹೇಗೆ ಆಗಿತ್ತು ಅಂದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಎಂಬುವಂತೆ ಆಗಿತ್ತು. ಅದು ಲೋಕಲ್ ಚುನಾವಣೆ ಇರಲಿ ಅಥವಾ ವಿಧಾನಸಭೆ ಚುನಾವಣೆ ಇರಲಿ, ಆಮ್ ಆದ್ಮಿ ಪಕ್ಷವೇ ತನ್ನ ಪಾರುಪತ್ಯ ತೋರಿಸ್ತಾ ಇತ್ತು. ಆದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಆಪ್ಗೆ ಮೊದಲ ಬಾರಿಗೆ ಹೊಡೆತ ಬಿದ್ದಿತ್ತು. ದೆಹಲಿಯಲ್ಲಿ ಅಧಿಕಾರದಲ್ಲಿದ್ರೂ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರೂ ದೆಹಲಿ ಭಾಗದಲ್ಲಿ ಒಂದೇ ಒಂದು ಲೋಕಸಭೆ ಸೀಟನ್ನ ಆಪ್ ಗೆಲ್ಲೋದಕ್ಕೆ ಆಗಿರಲಿಲ್ಲ. ಆಗಲೇ ಗೆಲುವಿನ ವಾಸನೆ ಹಿಡಿದಿದ್ದ ಬಿಜೆಪಿ ಸತತ ಪ್ರಯತ್ನಗಳಿಂದ ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿಯಲ್ಲಿ ಭರ್ಜರಿ ಬಹುಮತ ಪಡೆದುಕೊಂಡಿದೆ. ಆಮ್ ಆದ್ಮಿಯ ಹ್ಯಾಟ್ರಿಕ್ ಗೆಲುವಿನ ಆಸೆಗೆ ಕೊಳ್ಳಿಟ್ಟಿದೆ. ರಾಜ್ಯ ಬಿಜೆಪಿಯಿಂದ ಭರ್ಜರಿ ಸಂಭ್ರಮಾಚರಣೆ. ಡೋಲು ಬಾರಿಸಿ ಕುಣಿದ ಆರ್ ಅಶೋಕ್, ವಿಜಯೇಂದ್ರ. ಎಸ್, ನಾವು ಮೊದಲೇ ಹೇಳಿದ ಹಾಗೆ ಈ ಗೆಲುವು ಬಿಜೆಪಿಗೆ ತುಂಬಾನೇ ಮುಖ್ಯ ಆಗಿತ್ತು. ದೆಹಲಿಯಲ್ಲಿ ಕುಳಿತು ಇಡೀ ದೇಶವನ್ನ ಆಳುವ ಬಿಜೆಪಿಗೆ ದೆಹಲಿಯಲ್ಲಿಯೇ ಅಧಿಕಾರ ಇರಲಿಲ್ಲ. ದೆಹಲಿಯಲ್ಲಿ ಅಧಿಕಾರ ಪಡೆದುಕೊಳ್ಳುವುದಕ್ಕೆ ಎಷ್ಟು ಪ್ರಯತ್ನಗಳನ್ನ ಮಾಡಿದ್ರೂ ಅದು ಸಾಧ್ಯವಾಗಿರಲಿಲ್ಲ. ಆಮ್ ಆದ್ಮಿ ಪಕ್ಷ ರೂಪುಗೊಂಡ ನಂತರವಂತೂ ಬಿಜೆಪಿಗೆ ದೆಹಲಿಯಲ್ಲಿ ಬಾಗಿಲು ಬಂದ್ ಆದಂತೆ ಆಗಿತ್ತು. ಆದರೆ ಪ್ರಯತ್ನ ಪಟ್ಟರೆ ಸಾಧ್ಯವಾಗದೇ ಇರೋದು ಏನೂ ಇಲ್ಲ ಅನ್ನೋ ರೀತಿ ಬಿಜೆಪಿ ಸತತ ಪ್ರಯತ್ನಗಳ ಮೂಲಕ ದೆಹಲಿಯಲ್ಲಿ ಅಧಿಕಾರ ಪಡೆದುಕೊಳ್ಳಲು ಮುಂದಾಗಿದೆ. ಇನ್ನು ದೆಹಲಿಯಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ ಅಂತ ಗೊತ್ತಾಗ್ತಾ ಇದ್ದಂತೆ ಎಲ್ಲೆಡೆ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲೂ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿದ್ದಾರೆ. ಈ ಬಾರಿ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ ಅನ್ನೋದು ಗೊತ್ತಾಗಿತ್ತು. ಆದರೆ ಸಮೀಕ್ಷೆಗಳು ಹೇಗೆ ಬೇಕಾದ್ರೂ ಆಗಬಹುದು. ಕಳೆದ ಎರಡು ಬಾರಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಸಮೀಕ್ಷೆಗಳನ್ನ ಸುಳ್ಳು ಮಾಡಿ ಗೆದ್ದಿತ್ತು. ಹಾಗಾಗಿ ಈ ಬಾರಿಯೂ ಸಮೀಕ್ಷೆಗಳು ತಲೆ ಕೆಳಗೆ ಆಗಬಹುದು ಅನ್ನೋ ಭಯ, ಆತಂಕ ಬಿಜೆಪಿಗೆ ಇತ್ತು. ಆದರೆ ಸಮೀಕ್ಷೆಗಳಲ್ಲಿ ಹೇಳಿದ್ದಕ್ಕಿಂತ ಹೆಚ್ಚಿನ ಸೀಟುಗಳನ್ನೇ ಗೆದ್ದುಕೊಂಡಿರೋ ಬಿಜೆಪಿ ಭರ್ಜರಿ ಬಹುಮತ ಗಳಿಸಿ ಗೆಲುವನ್ನ ಪಡೆದುಕೊಂಡಿದೆ.
ಅತ್ತ ಬಿಜೆಪಿ ಗೆಲ್ತಾ ಇದ್ದಂತೆ ಇತ್ತ ರಾಜ್ಯ ಬಿಜೆಪಿ ಕಚೇರಿಗಳಲ್ಲಿ ಸಂಭ್ರಮ ಸಡಗರ ಮುಗಿಲು ಮುಟ್ಟಿತ್ತು. ಮಲ್ಲೇಶ್ವರಂನಲ್ಲಿರೋ ಬಿಜೆಪಿ ಕಚೇರಿ ಬಳಿ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಬಿಜೆಪಿ ನಾಯಕರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದ್ರು. ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ, ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿ ತಮ್ಮ ಸಂತಸವನ್ನ ಹಂಚಿಕೊಂಡ್ರು. ಸ್ವೀಪ್ ಮಾಡುವಲ್ಲಿ ವಿಫಲವಾದ ಪೊರಕೆ, ಸೋಲೊಪ್ಪಿಕೊಂಡ ಕೇಜ್ರಿವಾಲ್ ಹೇಳಿದ್ದೇನು? ಆಮ್ ಆದ್ಮಿ ಅರವಿಂದ್ ಕೇಜ್ರಿವಾಲ್ ಅವರ ಕನಸಿನ ಕೂಸು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ದೆಹಲಿಯಲ್ಲಿ ಪಕ್ಷ ಕಟ್ಟಿದ್ದ ಕೇಜ್ರಿವಾಲ್ ತಮ್ಮ ಸರಳತೆಯಿಂದಲೇ ಜನರ ಮನಸ್ಸು ಗೆದ್ದಿದ್ರು. ದೆಹಲಿ ಜನರಿಗೆ ಅವಶ್ಯಕವಾಗಿ ಏನೇನು ಬೇಕು ಅನ್ನೋದನ್ನ ತಿಳಿದುಕೊಂಡು ಅದನ್ನೇ ಪ್ರಣಾಳಿಕೆಯಲ್ಲಿ ಸೇರಿಸಿ ಎರಡು ಸಾವಿರದ ಹದಿನೈದರಲ್ಲಿ ಭರ್ಜರಿಯಾಗಿ ಗೆಲುವು ಸಾಧಿಸಿ ಅಧಿಕಾರವನ್ನ ಪಡೆದುಕೊಂಡಿದ್ರು. ಮೊದಲ ಬಾರಿ ಅಧಿಕಾರ ವಹಿಸಿಕೊಂಡಾಗ ನುಡಿದಂತೆ ನಡೆದಿದ್ದ ಕೇಜ್ರಿವಾಲ್ ಉಚಿತ ನೀರು, ವಿದ್ಯುತ್, ಅತ್ಯುತ್ತಮ ಸರ್ಕಾರಿ ಶಾಲೆ ಅಂತ ಜನರಿಗೆ ಬೇಕಾದ್ದನ್ನೆಲ್ಲ ಮಾಡಿದ್ರು. ಮೊದಲ ಅವಧಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಖ್ಯಾತಿ ದೇಶ ವಿದೇಶಗಳಿಗೆ ಹಬ್ಬಿತ್ತು. ಜನರೂ ಸಹ ಕೇಜ್ರಿವಾಲ್ ಸರ್ಕಾರವನ್ನ ಕೊಂಡಾಡಿದ್ರು. ಅದೇ ಹುಮ್ಮಸ್ಸಿನಲ್ಲಿ ಆಮ್ ಆದ್ಮಿ ಸಹ ದೇಶದ ಎಲ್ಲ ರಾಜ್ಯಗಳಲ್ಲೂ ಹುಟ್ಟಿಕೊಂಡಿತ್ತು. ಅದರಂತೆ ಎರಡನೇ ಅವಧಿಗೆ ದೆಹಲಿಯಲ್ಲಿ ಕಮಾಲು ಮಾಡಿದ ಕೇಜ್ರಿವಾಲ್ ಪಂಜಾಬ್ನಲ್ಲೂ ತಮ್ಮ ಖದರ್ ತೋರಿಸಿದ್ರು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಭ್ರಷ್ಟಾಚಾರ ಆರೋಪಗಳು, ಜೈಲು ಶಿಕ್ಷೆ, ಅದ್ಧೂರಿ ಲೈಫ್ ಸ್ಟೈಲ್ ಅಂತ ಸಾಕಷ್ಟು ಟೀಕೆಗೆ ಗುರಿಯಾಗಿದ್ದ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಾರ್ಟಿ ಈಗ ಹೀನಾಯ ಸೋಲು ಅನುಭವಿಸಿದೆ. ಯಾರು ಏನೇ ಹೇಳಲಿ, ಜನರ ಆಶೀರ್ವಾದ ನಮಗೆ ಇದೆ ಅಂತ ಹೇಳ್ತಾ ಇದ್ದ ಕೇಜ್ರಿವಾಲ್ ಈಗ ಫಲಿತಾಂಶ ನೋಡಿ ಸ್ಟನ್ ಆಗಿದ್ದಾರೆ. ಮಾಡಿದ ತಪ್ಪುಗಳಿಗೆ ಈ ಫಲಿತಾಂಶ ಸಾಕ್ಷಿ ಅನ್ನೋ ಥರ ಅವರು ಸೋಲನ್ನ ಒಪ್ಪಿಕೊಂಡಿದ್ದಾರೆ. ದೆಹಲಿಯ ಮಹಾಜನತೆಯ ತೀರ್ಪನ್ನ ಸ್ವಾಗತಿಸುತ್ತೇವೆ, ದೆಹಲಿಯಲ್ಲಿ ಪ್ರಬಲ ವಿಪಕ್ಷವಾಗಿ ಹೋರಾಡ್ತೀನಿ ಅಂತ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ಹೇಳಿದ್ದಾರೆ.
जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं और मैं उम्मीद करता हूं कि जिस उम्मीद के साथ और जिस आशा के साथ लोगों ने उनको बहुमत दिया है, वो उन सभी उम्मीदों और आशाओं पे पूरा उतरेंगे।
ಎಸ್, ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣ್ತಾ ಇದ್ದ ಕೇಜ್ರಿವಾಲ್ ಈಗ ಸೋಲನ್ನ ಒಪ್ಪಿಕೊಂಡಿದ್ದಾರೆ. ಜನರ ತೀರ್ಪನ್ನ ಅತ್ಯಂತ ವಿನಮ್ರತೆಯಿಂದ ಸ್ವೀಕರಿಸುತ್ತೇವೆ. ನಾವು ದೆಹಲಿ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ವಿ, ಸುಧಾರಣೆಗಳನ್ನ ತಂದಿದ್ವಿ. ಆದ್ರೆ ಜನರು ಈ ಬಾರಿ ಬಿಜೆಪಿಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಾವು ಸಮರ್ಥ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀವಿ. ಅಷ್ಟೇ ಅಲ್ಲದೆ ಜನರ ಸುಖ ದುಃಖಗಳಲ್ಲಿ ಅವರ ಕಷ್ಟಗಳಿಗೆ ಜೊತೆಯಾಗಿ ಇರ್ತೀವಿ ಅಂತ ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ದೆಹಲಿಯಲ್ಲಿ ಆಪ್ ಸೋಲಿಗೆ ಕಾರಣಗಳು ಏನು ಅಂತ ನೋಡೋದಾದ್ರೆ, ಈ ಬಾರಿ ಆಮ್ ಆದ್ಮಿಗೆ ಮುಸ್ಲಿಮರು, ದಲಿತರು, ಮಧ್ಯಮ ವರ್ಗದವರು ಕೈ ಕೊಟ್ಟಿದ್ದಾರೆ. ಅಬಕಾರಿ ನೀತಿ ಹಗರಣದಲ್ಲಿ ಆಪ್ ನಾಯಕರ ಬಂಧನ ಆಗಿತ್ತು. ಅಷ್ಟೇ ಅಲ್ಲದೆ ಸಿಂಪಲ್ ಮ್ಯಾನ್ ಅಂತ ಹೆಸರು ಮಾಡಿದ ಕೇಜ್ರಿವಾಲ್ ಕೋವಿಡ್ ಸಂಕಷ್ಟದ ವೇಳೆಯೂ ಬಂಗಲೆ ನವೀಕರಣ ಮಾಡಿಕೊಂಡಿದ್ರು. ಶೀಶ್ ಮಹಲ್ ವಿಚಾರದಲ್ಲಿ ಭಾರೀ ಟೀಕೆಗೆ ಒಳಗಾಗಿದ್ರು. ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರವನ್ನ ಹೊಣೆ ಮಾಡಿ ಆರೋಪಗಳನ್ನ ಮಾಡ್ತಾ ಇದ್ರು. ಹತ್ತು ವರ್ಷ ಅಧಿಕಾರಾವಧಿಯಲ್ಲಿ ಆಡಳಿತ ವಿರೋಧಿ ಅಲೆ ಹುಟ್ಟಿಕೊಂಡಿತ್ತು. ಇನ್ನು ಈ ಬಾರಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಹಾಲಿ ಶಾಸಕರಿಗೆ ಟಿಕೆಟ್ ನಿರಾಕರಿಸಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಹೊಸ ಮುಖಗಳಿಗೆ ಮಣೆ ಹಾಕಿತ್ತು. ಇನ್ನು ಇತ್ತೀಚೆಗೆ ಅರವಿಂದ್ ಕೇಜ್ರಿವಾಲ್ ಜೈಲು ಸೇರಿದ್ದಾಗ ಪಕ್ಷದಲ್ಲಿನ ಹಿರಿಯ ನಾಯಕರನ್ನ ಕಡೆಗಣಿಸಿ ಅತೀಶಿಗೆ ಸಿಎಂ ಪಟ್ಟ ಕಟ್ಟಲಾಗಿತ್ತು. ಇದು ಪಕ್ಷದಲ್ಲಿ ಅಸಮಾಧಾನವನ್ನ ಉಂಟು ಮಾಡಿತ್ತು. ಇನ್ನು ಈ ಬಾರಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳದೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದು ಆಪ್ಗೆ ಹೊಡೆತ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಹುಟ್ಟಿ ಬಂದ್ರೂ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರ ಹಿಡಿಯೋದಿಲ್ಲ ಅಂತ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಸವಾಲ್ ಹಾಕಿದ್ರು. ಏನೇ ಆದ್ರೂ ದೆಹಲಿಯಲ್ಲಿ ಬಿಜೆಪಿಗೆ ಅಧಿಕಾರ ಸಿಗೋದಕ್ಕೆ ಬಿಡಲ್ಲ ಅಂತ ಶಪಥ ಮಾಡಿದ್ರು. ಇದನ್ನೆಲ್ಲ ಸೀರಿಯಸ್ ಆಗಿ ತೆಗೆದುಕೊಂಡ ಬಿಜೆಪಿ ದೆಹಲಿ ಗೆಲುವಿಗಾಗಿ ಶತಾಯಗತಾಯ ಪ್ರಯತ್ನ ಮಾಡಿ ಕೊನೆಗೂ ಗೆಲುವು ದಕ್ಕಿಸಿಕೊಂಡಿದೆ. ಆದರೆ ಈ ಗೆಲುವಿಗೆ ಬಿಜೆಪಿ ಕಾರಣ ಅನ್ನೋದಕ್ಕಿಂತ ಸೋಲಿಗೆ ಆಪ್ ಪಕ್ಷವೇ ಕಾರಣ. ತಮ್ಮ ಸೋಲನ್ನ ತಾವೇ ತಂದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇದು ಬಿಜೆಪಿ ಗೆಲುವಲ್ಲ, ಇದು ಕೇಜ್ರಿವಾಲ್ ಸೋಲು ಹಾಗಂತ ದೆಹಲಿಯ ಜನ ಹೇಳ್ತಾ ಇದ್ದಾರೆ. ಜನರು ಎರಡೆರಡು ಬಾರಿ ಆಶೀರ್ವಾದ ಮಾಡಿದ್ರು. ಆಪ್ ಪಕ್ಷ ಅದನ್ನ ಸರಿಯಾಗಿ ಬಳಸಿಕೊಳ್ಳಲಿಲ್ಲ. ತಮ್ಮ ಸ್ವಾರ್ಥ ಸಾಧನೆಗಾಗಿ ಅಹಂನಿಂದ ಅಧಿಕಾರವನ್ನ ಕಳೆದುಕೊಂಡ್ರು ಅಂತ ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಮೊದಲನೆಯದಾಗಿ ದೆಹಲಿ ಜನ ಆಪ್ ಪಕ್ಷದ ಮೇಲೆ ನಂಬಿಕೆ ಕಳೆದುಕೊಳ್ಳಲು ಕಾರಣ ಭ್ರಷ್ಟಾಚಾರ. ಅಬಕಾರಿ ನೀತಿ ಹಗರಣದಲ್ಲಿ ಒಬ್ಬರಾದ ಮೇಲೆ ಒಬ್ಬರು ಆಪ್ ನಾಯಕರು ಜೈಲಿಗೆ ಹೋಗಿ ಬಂದಿದ್ರು. ಮೊದಲು ದೆಹಲಿ ಡಿಸಿಎಂ ಮನೀಶ್ ಸಿಸೋಡಿಯಾ ಜೈಲು ಸೇರಿದ್ರೆ, ನಂತರ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಹಿರಿಯ ನಾಯಕ ಸತ್ಯೇಂದರ್ ಜೈನ್ ಜೈಲು ಸೇರಿದ್ರು. ಆ ನಂತರ ಸ್ವತಃ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರೇ ಭ್ರಷ್ಟಾಚಾರ ಆರೋಪದಲ್ಲಿ ಜೈಲು ಸೇರುವಂತೆ ಆಗಿತ್ತು.
Aam Aadmi ಪಕ್ಷಕ್ಕೆ ಮೂರು ಸ್ತಂಭಗಳಂತಿದ್ದ ಮೂವರು ನಾಯಕರ ಮೇಲೆ ಭ್ರಷ್ಟಾಚಾರ ಆರೋಪಗಳು ಕೇಳಿಬಂದು ಎಲ್ಲರೂ ಜೈಲು ಸೇರಿದ್ರು. ಅರವಿಂದ್ ಕೇಜ್ರಿವಾಲ್ ಕೆಲಕಾಲ ಜೈಲಿನಿಂದಲೇ ಸರ್ಕಾರ ನಡೆಸಿ ಟೀಕೆಗೆ ಒಳಗಾಗಿದ್ರು. ಇದೆಲ್ಲವೂ ಸಹ ಪಕ್ಷ ಮತ್ತು ಕಾರ್ಯಕರ್ತರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿತು. ಇದರ ಜೊತೆ ಅತಿಶಿಗೆ ಸಿಎಂ ಪಟ್ಟ ಕಟ್ಟಿದ್ದಕ್ಕೂ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದು ಪಕ್ಷದಲ್ಲೇ ಆಂತರಿಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿತ್ತು. ಮತ್ತೊಂದು ಕಡೆ ಟಿಕೆಟ್ ಕೊಡೋ ವಿಚಾರದಲ್ಲೂ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿದ್ವು. ಹಾಲಿ ಶಾಸಕರಿಗೆ ಟಿಕೆಟ್ ನಿರಾಕರಿಸಿದ್ದರಿಂದ ಎಂಟು ಮಂದಿ ಆಪ್ ನಾಯಕರು ಬಿಜೆಪಿ ಸೇರ್ಪಡೆ ಆಗಿದ್ರು. ಇದು ಸಹ ಕೇಜ್ರಿವಾಲ್ ಪಕ್ಷಕ್ಕೆ ಹಿನ್ನಡೆ ಉಂಟು ಮಾಡಿತ್ತು. ದೆಹಲಿಯಲ್ಲಿ ಬಿಜೆಪಿ ಗೆಲುವಿಗೆ ಕಾರಣವಾದ ಅಂಶಗಳೇನು ಅಂತ ನೋಡೋದಾದ್ರೆ, ಚುನಾವಣೆಗೆ ಕೆಲವೇ ದಿನ ಇರುವಾಗ ಬಿಜೆಪಿ ಬಜೆಟ್ನಲ್ಲಿ ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಘೋಷಣೆ ಮಾಡಿತ್ತು. ದೆಹಲಿಯ ಅರ್ಧದಷ್ಟು ಜನಸಂಖ್ಯೆಗೆ ತೆರಿಗೆ ವಿನಾಯಿತಿ ಪ್ರಯೋಜನ ಸಿಕ್ಕಂತಾಗಿತ್ತು. ಅಲ್ಲದೆ ಆಪ್ ಸರ್ಕಾರ ಯಾವೆಲ್ಲ ಯೋಜನೆಗಳನ್ನು ಕೊಡ್ತಾ ಇದೆಯೋ ಅದು ಯಾವುದನ್ನು ನಿಲ್ಲಿಸಲ್ಲ ಅಂತ ಬಿಜೆಪಿ ಹೇಳಿತ್ತು. ಡಬಲ್ ಇಂಜಿನ್ ಸರ್ಕಾರದಿಂದ ಹೆಚ್ಚು ಅಭಿವೃದ್ಧಿ ಸಾಧ್ಯ ಅಂತ ಪ್ರಚಾರ ಮಾಡಿತ್ತು. ಇನ್ನು ಪ್ರತಿ ಬಾರಿ ಆಪ್ ಜೊತೆಗಿದ್ದ ಮುಸ್ಲಿಂ ಮತದಾರರು ಈ ಬಾರಿ ಆಪ್ ವಿರುದ್ಧ ಬೇಸರಗೊಂಡಿದ್ರು. ಇನ್ನು ಆಪ್ ಇಂಡಿಯಾ ಕೂಟದಲ್ಲಿ ಇದ್ರೂ ಇಂಡಿಯಾ ಕೂಟದ ಸಹಕಾರ ಇಲ್ಲದೆ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿತ್ತು. ಈ ಎಲ್ಲ ಕಾರಣಗಳಿಂದ ಜನ ಬಿಜೆಪಿ ಕೈ ಹಿಡಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎರಡು ಬಾರಿ ಆಮ್ ಆದ್ಮಿಗೆ ಅಧಿಕಾರ ಕೊಟ್ಟು ನೋಡಿದ್ದ ಜನ ಈ ಬಾರಿ ಬದಲಾವಣೆ ಬಯಸಿದ್ರು. ಹೆಚ್ಚಿನ ಅಭಿವೃದ್ಧಿಗಾಗಿ ಡಬಲ್ ಇಂಜಿನ್ ಸರ್ಕಾರ ಅಧಿಕಾರಕ್ಕೆ ಬರಲಿ ಅಂತ ಭಾವಿಸಿದ್ರು. ಅದರ ಪರಿಣಾಮವಾಗಿ ಈಗ ಬಿಜೆಪಿಗೆ ಭರ್ಜರಿ ಬಹುಮತ ಸಿಕ್ಕಿದೆ. ಆಮ್ ಆದ್ಮಿಯ ಘಟಾನುಘಟಿ ನಾಯಕರೇ ಮಕಾಡಿ ಮಲಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಜೈಲು ಸೇರಿದ್ದ ಎಲ್ಲ ನಾಯಕರು ಸೋಲು ಅನುಭವಿಸಿದ್ದಾರೆ.
ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ, ಸತ್ಯೇಂದರ್ ಜೈನ್ ಆಮ್ ಆದ್ಮಿಗೆ ಆಧಾರ ಸ್ತಂಭಗಳಾಗಿ ಇದ್ದಂತಹ ನಾಯಕರೆಲ್ಲ ಸೋತಿದ್ದು ಹೇಗೆ? ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ಸೋಲಿಗೆ ಅಸಲಿ ಕಾರಣವೇನು? ಇಪ್ಪತ್ತೇಳು ವರ್ಷಗಳ ಬಿಜೆಪಿ ವನವಾಸ ಅಂತ್ಯ. ದೆಹಲಿಯಲ್ಲಿ ಯಾರಾಗಲಿದ್ದಾರೆ ಹೊಸ ಸಿಎಂ? ಬಿಜೆಪಿಯಿಂದ ಸಿಎಂ ರೇಸ್ನಲ್ಲಿ ಇರೋದು ಯಾರೆಲ್ಲ?
ಕೇಜ್ರಿವಾಲ್ ಖೇಲ್ ಖತಮ್, ಮುಗಿತಾ ಆಪ್ ದರ್ಬಾರ್. ಜೈಲಿಗೆ ಹೋಗಿ ಬಂದಿದ್ದೆ ಆಪ್ ನಾಯಕರಿಗೆ ಮುಳುವಾಯ್ತಾ? ದೆಲ್ಲಿ ಮುಂದಿನ ಸಿಎಂ ಯಾರು? ರೇಸ್ನಲ್ಲಿ ಇರೋದು ಯಾರೆಲ್ಲ? ಎಸ್, ಒಂದು ಕಾಲದಲ್ಲಿ ಭಾರಿ ಸದ್ದು ಮಾಡಿದ್ದ ಆಮ್ ಆದ್ಮಿ ಪಕ್ಷ ಈಗ ಸೋಲಿಂದ ಹೆಚ್ಚು ಸದ್ದು ಮಾಡ್ತಾ ಇದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ದೆಹಲಿಯಿಂದ ಒಂದೇ ಒಂದು ಸೀಟ್ ಗೆಲ್ಲದ ಆಮ್ ಆದ್ಮಿ ಪಕ್ಷ ಈಗ ಇದ್ದ ಅಧಿಕಾರವನ್ನು ಕಳೆದುಕೊಂಡಿದೆ. ಹಾಗಾಗಿ ಇದನ್ನ ಆಮ್ ಆದ್ಮಿ ಪಕ್ಷದ ಅವನತಿ ಅಂತ ಬಣ್ಣಿಸಲಾಗ್ತಾ ಇದೆ. ಒಂದೇ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದ ಬಿಜೆಪಿ ಈಗ ಅದನ್ನ ದಕ್ಕಿಸಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಆಪ್ ಪಕ್ಷವನ್ನೇ ಇಲ್ಲದಂತೆ ಮಾಡಲಿದೆ ಅಂತ ಹೇಳಲಾಗ್ತಾ ಇದೆ.
ಇನ್ನು ಆಮ್ ಆದ್ಮಿ ಪಕ್ಷವನ್ನ ಸ್ಥಾಪನೆ ಮಾಡಿ ಆರಂಭದಿಂದಲೂ ಅದಕ್ಕೆ ಪಿಲ್ಲರ್ಗಳ ರೀತಿ ಇದ್ದವರು ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಮತ್ತು ಸತ್ಯೇಂದರ್ ಜೈನ್. ಇವರ ಪಕ್ಷದಲ್ಲಿ ಒಳ್ಳೊಳ್ಳೆ ಸ್ಥಾನಗಳಲ್ಲಿ ಇದ್ದ ಅಧಿಕಾರವನ್ನ ಅನುಭವಿಸಿದವರು. ಆದರೆ ಭ್ರಷ್ಟಾಚಾರ, ಮನಿ ಲಾಂಡರಿಂಗ್ ಕೇಸ್ನಲ್ಲಿ ಈ ಮೂವರು ಸಹ ಜೈಲು ಸೇರಿದ್ರು. ಮೂವರು ಬೇಲ್ ಮೇಲೆ ಬಿಡುಗಡೆ ಆಗಿದ್ರು. ಈಗ ಆ ಮೂವರಿಗೂ ದೆಹಲಿ ಜನ ಸೋಲಿನ ರುಚಿ ತೋರಿಸಿದ್ದಾರೆ. ಎಸ್, ಆಮ್ ಆದ್ಮಿ ಪಕ್ಷದ ಸ್ಥಾಪಕ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ನವದೆಹಲಿ ಕ್ಷೇತ್ರದಿಂದ ಸ್ಪರ್ಧೆಗೆ ಇಳಿದಿದ್ರು. ಯಾರು ಏನೇ ಹೇಳಿದ್ರು ಗೆಲುವು ನಮ್ಮದೇ ಅನ್ನೋ ವಿಶ್ವಾಸದಲ್ಲಿ ಇದ್ರು. ಆದರೆ ಈಗ ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ಶರ್ಮಾ ವಿರುದ್ಧವಾಗಿ ಹೀನಾಯ ಸೋಲು ಅನುಭವಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ಶರ್ಮಾ ಮೂವತ್ತು ಸಾವಿರದ ಎಂಬತ್ತೆಂಟು ಮತಗಳನ್ನು ಪಡೆದ್ರೆ ಕೇಜ್ರಿವಾಲ್ ಪರ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತಗಳು ಚಲಾವಣೆಯಾಗಿವೆ. ಕಾಂಗ್ರೆಸ್ ಅಭ್ಯರ್ಥಿ ಸಂದೀಪ್ ದೀಕ್ಷಿತ್ ನಾಲ್ಕು ಸಾವಿರದ ಐದುನೂರ ಅರವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ಆ ಮೂಲಕ ಕೇಜ್ರಿವಾಲ್ ಅವರಿಗೆ ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಮತಗಳ ಅಂತರದ ಸೋಲಾಗಿದೆ. ಇನ್ನು ದೆಹಲಿಯ ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾ ಸಹ ಈ ಚುನಾವಣೆಯಲ್ಲಿ ಸೋಲು ಅನುಭವಿಸಿದ್ದಾರೆ. ಈ ಬಾರಿ ಜಂಗ್ಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ ಸಿಸೋಡಿಯಾ ಬಿಜೆಪಿ ಅಭ್ಯರ್ಥಿ ತರ್ವಿಂದರ್ ಸಿಂಗ್ ವಿರುದ್ಧ ಕೇವಲ ಆರು ನೂರು ಮತಗಳ ಅಂತರದಲ್ಲಿ ಸೋಲು ಕಂಡಿದ್ದಾರೆ. ಮನಿ ಲಾಂಡರಿಂಗ್ ಕೇಸ್ನಲ್ಲಿ ಜೈಲು ಸೇರಿದ್ದ ಸಿಸೋಡಿಯಾ ಅವರನ್ನ ಜನ ತಿರಸ್ಕರಿಸಿರೋದು ಈ ಚುನಾವಣೆ ಮೂಲಕ ಗೊತ್ತಾಗಿದೆ. ಅದೇ ರೀತಿ ಮತ್ತೊಬ್ಬ ನಾಯಕ ಸತ್ಯೇಂದರ್ ಜೈನ್ ಸಹ ಪರಾಭವಗೊಂಡಿದ್ದಾರೆ. ಇವರು ಶಕೂರ್ ಬಸ್ತಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ಇಲ್ಲಿ ಬಿಜೆಪಿ ಅಭ್ಯರ್ಥಿ ಕರ್ನೈಲ್ ಸಿಂಗ್ ಗೆಲುವು ದಾಖಲಿಸಿದ್ದಾರೆ. ಕೇಜ್ರಿವಾಲ್, ಸಿಸೋಡಿಯಾ, ಸತ್ಯೇಂದರ್ ಜೈನ್ ಈ ಮೂವರು ಭ್ರಷ್ಟಾಚಾರ ಆರೋಪಗಳನ್ನು ಹೊತ್ತು ಜೈಲಿಗೆ ಹೋಗಿದ್ದು, ಬೇಲ್ ಪಡೆದು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಆದರೆ ಭ್ರಷ್ಟಾಚಾರ ಆರೋಪಗಳನ್ನು ಹೊತ್ತವರು ನಮಗೆ ಬೇಡ ಅಂತ ಜನ ತಿರಸ್ಕರಿಸಿದ್ದಾರೆ. ಯಾರಾಗ್ತಾರೆ ದೆಹಲಿ ಸಿಎಂ? ಚುನಾವಣೆ ಮುಗಿತು, ಬಿಜೆಪಿಗೆ ಭರ್ಜರಿ ಗೆಲುವೂ ಸಿಕ್ತು. ಆದರೆ ಈಗ ಸಿಎಂ ಯಾರು ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಸಾಮಾನ್ಯವಾಗಿ ಬಿಜೆಪಿಯಲ್ಲಿ ಸಿಎಂ ಹುದ್ದೆಗೆ ಹೆಚ್ಚು ಆಕಾಂಕ್ಷಿಗಳು ಇರೋದಿಲ್ಲ. ಮೊದಲೇ ಇಂಥವರು ಸಿಎಂ ಅನ್ನೋದು ಫಿಕ್ಸ್ ಆಗಿರುತ್ತೆ. ಆದ್ರೆ ದೆಹಲಿಯಲ್ಲಿ ಆ ರೀತಿ ಆಗಿಲ್ಲ. ದೆಹಲಿಯಲ್ಲಿ ಮೊದಲು ಗೆಲುವು ಸಾಧಿಸೋಣ, ಆಮೇಲೆ ಸಿಎಂ ಯಾರು ಅಂತ ನಿರ್ಧಾರ ಮಾಡಿದ್ರೆ ಆಯ್ತು ಅಂತ ಬಿಜೆಪಿ ತೀರ್ಮಾನಿಸಿತ್ತು. ಹಾಗಾಗಿ ದೆಹಲಿ ಸಿಎಂ ರೇಸ್ಗೆ ಈಗ ಹಲವರ ಹೆಸರು ಕೇಳಿ ಬರ್ತಾ ಇದೆ.
ದೆಹಲಿಯ ಮುಂದಿನ ಸಿಎಂ ಪರ್ವೇಶ್ ಸಾಹಿಬ್ ಸಿಂಗ್ ವರ್ಮಾ ಅಂತ ಹೇಳಲಾಗ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ರನ್ನ ಸೋಲಿಸಿರೋ ಈ ವ್ಯಕ್ತಿ ನಲವತ್ತೇಳು ವರ್ಷದ ಎಂಬಿಎ ಪದವೀಧರ. ಜಾಟ್ ಸಮುದಾಯಕ್ಕೆ ಸೇರಿರೋ ಪರ್ವೇಶ್ ದೆಹಲಿ ಮಾಜಿ ಸಿಎಂ ಸಾಹಿಬ್ ಸಿಂಗ್ ಮಗ. ಎರಡ್ ಸಾವಿರದ ಹದಿಮೂರರಲ್ಲಿ ಮೆಹರೌಲಿ ವಿಧಾನಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಪರ್ವೇಶ್ ಎರಡ್ ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ರು. ಈಗ ದೆಹಲಿ ಚುನಾವಣೆಯಲ್ಲೂ ಗೆಲುವು ಸಾಧಿಸಿದ್ದಾರೆ. ಇವರನ್ನ ಬಿಟ್ರೆ ಸುಷ್ಮಾ ಸ್ವರಾಜ್ ಪುತ್ರಿ ಬನ್ಸೂರಿ ಸ್ವರಾಜ್ ಸಹ ಸಿಎಂ ರೇಸ್ನಲ್ಲಿದ್ದಾರೆ. ಮೊದಲ ಬಾರಿಗೆ ಸಂಸದೆಯಾಗಿ ಆಯ್ಕೆ ಆಗಿರೋ ಇವರನ್ನ ಸಿಎಂ ಮಾಡೋ ಯೋಚನೆಯಲ್ಲಿ ಬಿಜೆಪಿ ಇದೆಯಂತೆ. ಇವರು ಮಾತ್ರ ಅಲ್ಲದೆ ಮಾಜಿ ಸಚಿವೆ ಸ್ಮೃತಿ ಇರಾನಿ ಸಹ ಸಿಎಂ ರೇಸ್ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ಮೃತಿ ಇರಾನಿ ಈ ಬಾರಿ ದೆಹಲಿ ಚುನಾವಣೆಯಲ್ಲಿ ಸಾಕಷ್ಟು ಓಡಾಡಿ ಪ್ರಚಾರ ಮಾಡಿದ್ರು. ಮೋದಿ ಸರ್ಕಾರದಲ್ಲಿ ಸಚಿವೆಯಾಗಿದ್ದ ಅನುಭವವೂ ಇವರಿಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿ ಸೋಲಿಸಿದ ಖ್ಯಾತಿ ಇವರದ್ದು. ಹಾಗೆ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ದುಷ್ಯಂತ್ ಗೌತಮ್ ಸಹ ಸಿಎಂ ರೇಸ್ನಲ್ಲಿದ್ದಾರಂತೆ. ದಲಿತ ಸಮುದಾಯದ ನಾಯಕನಾಗಿರೋ ದುಷ್ಯಂತ್ಗೆ ಸಿಎಂ ಪಟ್ಟ ಕಟ್ಟಬೇಕು ಅನ್ನೋ ಯೋಚನೆ ಬಿಜೆಪಿಗೆ ಇದೆಯಂತೆ. ಆದ್ರೆ ಯಾರು ಸಿಎಂ ಅನ್ನೋದು ಎರಡೂ ದಿನಗಳಲ್ಲಿ ಗೊತ್ತಾಗೋ ಸಾಧ್ಯತೆ ಇದೆ.
ಇಪ್ಪತ್ತೇಳು ವರ್ಷಗಳ ಬಿಜೆಪಿ ವನವಾಸ ಅಂತ್ಯವಾಗಿದೆ. ಜನರ ಆಶೀರ್ವಾದಕ್ಕೆ ಕೇಜ್ರಿವಾಲ್ ತಲೆಬಾಗಿದ್ದಾರೆ. ಸದ್ಯ ಎರಡೂವರೆ ದಶಕಗಳ ಬಳಿಕ ಅಧಿಕಾರಕ್ಕೆ ಬರ್ತಾ ಇರುವಂತಹ ಬಿಜೆಪಿ ಮೇಲೆ ಈಗ ಎಲ್ಲರ ಕಣ್ಣು ಇದ್ದು, ಅವರು ಹೇಗೆ ಆಡಳಿತ ಮಾಡ್ತಾರೆ, ಹೇಗೆ ಅಧಿಕಾರ ನಡೆಸ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ.